ನಗರದ ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಜಿಲ್ಲಾಧಿಕಾರಿಗಳಾದ ಎಲ್. ಚಂದ್ರಶೇಖರ್ ನಾಯಕರವರ ಅಧ್ಯಕ್ಷತೆಯಲ್ಲಿ ದಿನಾಂಕ 4ರಂದು ಲೋಕಸಭಾ ಚುನಾವಣೆ ಮತ ಎಣಿಕೆ ಹಾಗೂ ಎಂಎಲ್ಸಿ ಚುನಾವಣೆ ಮತದಾನ ಪ್ರಕ್ರಿಯೆ ಬಗ್ಗೆ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿತ್ತು. ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಜಿಲ್ಲಾಧಿಕಾರಿಗಳು ಎಂಎಲ್ಸಿ ಚುನಾವಣೆ ಮತದಾನದ ಸಿದ್ಧತೆಗಳ ಬಗ್ಗೆ ತಿಳಿಸಿದರು. ಲೋಕಸಭಾ ಚುನಾವಣೆಯ ಮತ ಎಣಿಕೆ ಹಾಗೂ ಎಂಎಲ್ಸಿ ಚುನಾವಣೆ ಮತದಾನ ಮತ್ತು ಮತಯಂತ್ರಗಳ ಭದ್ರತೆಗೆ ಬೇರೆ ಬೇರೆ ಸಿಬ್ಬಂದಿಗಳನ್ನು ನೇಮಿಸಿದ ಬಗ್ಗೆ ತಿಳಿಸಿದರು.
MLC graduates constituency voting ಪ್ರಕ್ರಿಯೆ ಕೂಡ ಇದೆ. ನಮ್ಮಲ್ಲಿ 30 ಕೇಂದ್ರಗಳಿದ್ದಾವೆ ನಮ್ಮಲ್ಲಿ ಅಂತ ಹೇಳಿದ್ರೆ ಎಂಟೈರ್ ಜಿಲ್ಲೆಯಲ್ಲಿ. ಅದರಲ್ಲಿ ಒಂದು ಆಕ್ಸಿಲರಿ ಇರುವಂಥದ್ದು ಸಿಂಧನೂರು. ಟೋಟಲ್ಲಿ ವೋಟರ್ಸ್ ಇರುವಂಥದ್ದು 20,317. ಅದರಲ್ಲಿ 13,581 ಗಂಡು ಮತ್ತು 6,731, 13,581 ಗಂಡಸರು, 6,731 ಹೆಣ್ಣು ಇವರಿದ್ದಾರೆ. ಆ ಪ್ರಕ್ರಿಯೆಗೂ ಎಲ್ಲ PROs, APROs ಮತ್ತು ಬ್ಯಾಲೆಟ್ ಪೇಪರ್ಸು ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀವಿ. ಮತ್ತು 5 ಇತರೆ ಮತದಾರರು ಕೂಡ ಇದ್ದಾರೆ. ಸೊ 13,581 ಮೇಲ್, 6,731 ಫೀಮೇಲ್ ಮತ್ತು 5 ಇತರೆ ಇದು ಕೂಡ ಇದ್ದಾರೆ. ಪ್ರಿಪ್ರೇಷನ್ಸ್ ಅದಕ್ಕೂ ಸೆಪ್ರೇಟ್ ಮಾಡಿದ್ದೀವಿ. ಇಲ್ಲಿ ಮಸ್ಟ್ರಿಂಗ್ ಡಿಮಸ್ಟ್ರಿಂಗು ಗೌರ್ಮೆಂಟ್ ಡಿಗ್ರಿ ಕಾಲೇಜಲ್ಲಿ ನಡೀತದೆ. ಅದಕ್ಕೆ ಸೆಪ್ರೇಟ್ ಟೀಮೇ ಮಾಡಿದ್ವಿ. ಯಾಕೆ ಅಂದರೆ 3ನೇ ತಾರೀಕು ಅದು ವೋಟಿಂಗು ಮತ್ತು ಡಿಮಸ್ಟ್ರಿಂಗ್ ಟೈಮಲ್ಲಿ ನಾವು ಆಲ್ರೆಡಿ ಕೌಂಟಿಂಗ್ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿರೋದ್ರಿಂದ ಇಲ್ಲಿನ ಮತ್ತು ಅಲ್ಲಿನ ಸಿಬ್ಬಂದಿಗಳು ಯಾವುದು ಕನ್ಫ್ಯೂಷನ್ ಆಗಬಾರ್ದು ಹಾಗೂ ಎಕ್ಸೆಸ್ ವರ್ಕ್ ಆಗಬಾರ್ದು ಅಂತ ಕಂಪ್ಲೀಟ್ಲಿ ಸೆಪ್ರೇಟ್ ಸ್ಟಾಫ್ನ ಮಾಡಿಕೊಂಡು ನಾವೆಲ್ಲ ರೀತಿಯ ಪ್ರಿಪ್ರೇಷನ್ನು ಕೂಡ ಮಾಡ್ಕೊಂಡಿದ್ದೀವಿ.
ನಂತರ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಶಿವಕುಮಾರ್ ಅವರು ಮಾತನಾಡಿ, ಲೋಕಸಭಾ ಚುನಾವಣೆ ಮತ ಎಣಿಕೆಗೆ ಈಗಾಗಲೇ ಸಕಲ ಸಿದ್ಧತೆ ಮತ್ತು ಕಟ್ಟುನಿಟ್ಟಾದ ಭದ್ರತೆಯನ್ನು ನೀಡಲಾಗಿದೆ. ಮತ ಎಣಿಕೆ ಆವರಣ, ರಸ್ತೆಗಳ ಸಂಚಾರ, ನಗರದ ಸೂಕ್ಷ್ಮ ಪ್ರದೇಶಗಳಲ್ಲಿ ಗುರುತಿಸಿ ಪೊಲೀಸ್ ಇಲಾಖೆಯಿಂದ ಕಟ್ಟುನಿಟ್ಟಾದ ಭದ್ರತೆಯನ್ನು ನೇಮಕ ಮಾಡಲಾಗಿದೆ ಎಂದರು.
ಈಗ ಲೋಕಸಭಾ ಚುನಾವಣೆದು ಮತ ಎಣಿಕೆಗೆ ಸಂಬಂಧಪಟ್ಟಂಗೆ ನಾವು ಪೊಲೀಸ್ ಇಲಾಖೆಯಿಂದ ಬಂದೋಬಸ್ತೆಲ್ಲ ಮಾಡ್ಕೊಂಡಿದ್ವಿ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಈಗಾಗಲೇ ಮತ ಎಣಿಕೆ ಕೇಂದ್ರದ ಆವರಣದಲ್ಲಿ ಮತ್ತು ವಿಶೇಷವಾಗಿ ಸಂಚಾರ ಅಸ್ತವ್ಯಸ್ತ ಆಗದಿರೋ ರೀತಿಯಲ್ಲಿ, ಜೊತೆಗೆ ರಾಯಚೂರು ನಗರದ ಮುಖ್ಯ ವೃತ್ತ, ಜಂಕ್ಷನ್ ಆಗಿರ್ಬೋದು, ಅದು ಹೊರತುಪಡಿಸಿ ಎಲ್ಲ ಕವರ್ ಮಾಡಿಕೊಂಡು ನಾವು ಅಧಿಕಾರಿ ಸಿಬ್ಬಂದಿಗಳನ್ನ ನೇಮಕ ಮಾಡ್ಕೋತಾ ಇದ್ದೀವಿ. ಇದರಲ್ಲಿ ಎರಡು ಹೆಚ್ಚುವರಿ SP ಮತ್ತು DSP, ನಾಲ್ಕು ಜನ DSPಸು, 17 ಜನ ಸರ್ಕಲ್ ಇನ್ಸ್ಪೆಕ್ಟ್ರು ರ್ಯಾಂಕ್ ಅವರು, ಹಾಗೆ 44 ಜನ PSIಸ್ ಇರ್ತಾರೆ, 111 ಜನ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ಸ್ ಇರ್ತಾರೆ. ಅದೇ ರೀತಿ ನಮ್ಮ ಕಾನ್ಸ್ಟೇಬಲ್ಸ್ HC ಮತ್ತು PC ಸೇರಿ 388 ಜನ ಹಾಕ್ಕೊಂಡಿದ್ವಿ. ಮತ್ತು ವಿಶೇಷವಾಗಿ ಮಹಿಳಾ ಪೊಲೀಸ್ನವರು ಕೂಡ 79 ಜನ ನಾವು ಇದರಲ್ಲಿ ನೇಮಕ ಮಾಡಿದ್ದೀವಿ. ಒಟ್ಟು ನಮ್ಮಲ್ಲಿ ಸಿಬ್ಬಂದಿಗಳು, ಒಟ್ಟು ಅಧಿಕಾರಿಗಳು ಸೇರಿ 645 ಅಧಿಕಾರಿ ಸಿಬ್ಬಂದಿಗಳಿದ್ದಾರೆ. ಅವ್ರ ಜೊತೆಗೆ ನಾವು ಹೋಮ್ ಗಾರ್ಡ್ಸ್ ಕೂಡ 200 ಜನ ಹೋಮ್ ಗಾರ್ಡ್ಸ್ ಕೂಡ ತೊಗೋತಾ ಇದ್ದೀವಿ. ಮತ್ತು KSRP, ಮೂರು KSRPನೂ ಕೂಡ ಬರ್ತಾ ಇದೆ. ಅದ್ರ ಜೊತೆ ನಮಗೆ CAPFದು ಒಂದು ತುಕಡಿ ಈಗಾಗಲೇ ಇದೆ. ಅದ್ರ ಜೊತೆಗೆ DARದು, ನಮ್ಮದು ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯಿಂದ ನಾವು 10 ತುಕಡಿಗಳನ್ನು ನೇಮಕ ಮಾಡ್ಕೋತಾ ಇದ್ದೀವಿ. ಇದಲ್ಲದೆ ನಮ್ಮದು ASC team ಅಂತ ಇರುತ್ತೆ. ನಮಗೆ ಯಾವುದು ಇನ್ಸಿಡೆಂಟ್ ಆಗದಿದ್ದಂಗೆ ಮುಂಚಿತವಾಗಲೇ ಹೋಗಿ ಎಲ್ಲ ಆವರಣದಲ್ಲಿ ಚೆಕ್ ಮಾಡೋದು, ಆ ಥರದ್ದೆಲ್ಲ ASC check ಅಂತ ಮಾಡ್ತೀವಿ. ಅದು ಒಂದು ಟೀಮು ನಾವು ನೇಮಕ ಮಾಡ್ಕೊಂಡಿದ್ದೀವಿ. ಅದು ಹೊರತುಪಡಿಸಿ ಅಗ್ನಿಶಾಮಕ ದಳದವ್ರಿಗೂ ಕೂಡ ಮಾತಾಡಿದ್ವಿ. ಅದು ಎರಡು ಫೈರ್ ಟೆಂಡರ್ ಕೂಡ ಹಾಕ್ತಾಯಿದ್ವಿ.
ಈ ಸಂದರ್ಭದಲ್ಲಿ ಎಡಿಸಿ ಅಧಿಕಾರಿಗಳಾದ ಅಶೋಕ್ ದುಡಗುಂಟಿ ಉಪಸ್ಥಿತರಿದ್ದರು.